ನಗರದ ಅಭಿವೃದ್ಧಿಯನ್ನು ಮರೆತಿರುವ ಮತ್ತು ಸಾರ್ವಜನಿಕರ ಕಡತಗಳನ್ನು ವಿಲೇವಾರಿ ಮಾಡದೆ ತೊಂದರೆ ನೀಡ್ತಾ ಇರುವ ನಗರಸಭೆ ವಿರುದ್ಧ ತೀವ್ರ ರೀತಿಯ ಹೋರಾಟ ರೂಪಿಸುವುದಾಗಿ Social Democratic Party of India ಪಕ್ಷದ ಪ್ರಮುಖರು ಎಚ್ಚರಿಕೆ ನೀಡಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಗರಸಭೆಯ ಎಸ್ಡಿಪಿಐ ಸದಸ್ಯರಾದ ಅಮೀನ್ ಮೊಯ್ಸಿನ್ ಹಾಗೂ ಮನ್ಸೂರ್ ಅಲಿ, ಪೌರಾಯುಕ್ತರ ನಿರ್ಲಕ್ಷ್ಯ ಮತ್ತು ಈ ಹಿಂದಿನ ಅಧ್ಯಕ್ಷರಾದ ಅನಿತಾ ಪೂವಯ್ಯ ಅವರ ಅಸಮರ್ಥ ಆಡಳಿತದಿಂದಾಗಿ ನಗರಸಭೆ ಸಮಸ್ಯೆಗಳಲ್ಲಿ ಸಿಲುಕಿಕೊಂಡಿದೆ ಎಂದು ಟೀಕಿಸಿದರು. ಮಡಿಕೇರಿ ನಗರಸಭೆಯ ಮೊದಲನೇ ಅವಧಿ ಪೂರ್ಣಗೊಳಿಸಿ ಮುಂದಿನ ಅವಧಿಗೆ ಅಧಿಕಾರ ಹಿಡಿಯಲು ಆಡಳಿತ ಪಕ್ಷ ಬಿಜೆಪಿ ರಾಜಕೀಯ ಕಸರತ್ತು ನಡೆಸ್ತಾ ಇದೆ. ನಗರ ಎಂದೂ ಕಂಡರಿಯದ ಹೀನಾಯ ಆಡಳಿತಕ್ಕೆ ಹಿಂದಿನ ಆಡಳಿತ ಮಂಡಳಿ ಸಾಕ್ಷಿಯಾಗಿತ್ತು. ಬಿಜೆಪಿಯ ಸ್ವಾರ್ಥ, ದ್ವೇಷ ಹಾಗೂ ಬಣ ರಾಜಕೀಯದಿಂದಾಗಿ ನಗರಸಭೆ ಅಭಿವೃದ್ಧಿ ಶೂನ್ಯವಾಗಿದೆ. ಅನಿತಾ ಪೂವಯ್ಯ ಅವರ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಯಾವುದೇ ವಿಶೇಷ ಅನುದಾನವನ್ನು ನಗರಸಭೆಗೆ ತರಲು ಸಾಧ್ಯವಾಗಿಲ್ಲ. ಮಡಿಕೇರಿಯ ನಾಗರಿಕರು ಸಮಸ್ಯೆಗಳ ಪರಿಹಾರ ಮತ್ತು ಕಡತಗಳ ವಿಲೇವಾರಿಗಾಗಿ ನಗರಸಭೆಗೆ ತಿಂಗಳಾನುಗಟ್ಟಲೆ ಅಲೆದಾಡಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಕಳೆದ 20 ದಿನಗಳಿಂದ ಸರ್ವರ್ ಸಮಸ್ಯೆಯ ನೆಪ ಹೇಳುತ್ತಾ ಕಾಲಹರಣ ಮಾಡಲಾಗ್ತಾ ಇದೆ. ಪಕ್ಕದ ಯಾವುದೇ ತಾಲೂಕು ಜಿಲ್ಲೆಗಳಲ್ಲಿ ಇಲ್ಲದ ಸಮಸ್ಯೆ ಮಡಿಕೇರಿ ನಗರಸಭೆಯಲ್ಲಿ ಕಂಡುಬಂದಿದೆ. ಖಾತೆ ವರ್ಗಾವಣೆಗೆ ಸಂಬಂಧಪಟ್ಟ 108 ಕಡತಗಳು ನಗರಸಭೆಯಲ್ಲಿ ವರ್ಷಾನುಗಟ್ಟಲೆ ಬಾಕಿ ಉಳಿಸಿಕೊಂಡಿರುವುದರ ಹಿಂದೆ ಲಾಭದಾಯಕ ದುರುದ್ದೇಶ ಎದ್ದು ಕಾಣ್ತಾ ಇದೆ. ಉಡುಗೊರೆ ಪತ್ರ, ಬಿಡುಗಡೆ ಪತ್ರ, ವಿಭಜನಾ ಪತ್ರದ ಯಾವುದೇ ಖಾತೆಗಳನ್ನು ಮಾಡದೆ ಸಾರ್ವಜನಿಕರಿಗೆ ತೊಂದರೆ ನೀಡಲಾಗ್ತಾ ಇದೆ ಎಂದು ಸದಸ್ಯರು ಆರೋಪಿಸಿದರು. ನಗರದಲ್ಲಿ ನಿವೇಶನ ರಹಿತ ಬಡವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು 1800 ಅರ್ಜಿಗಳು ವಿಲೇವಾರಿಯಾಗದೆ ಬಾಕಿ ಉಳ್ಕೊಂಡಿದೆ. ತಕ್ಷಣ ಜಾಗ ಗುರುತಿಸಿ ನಿವೇಶನ ಹಂಚಬೇಕೆಂದು ಒತ್ತಾಯಿಸಿದರು.
ಈ ರೀತಿಯ ಪರಿಸ್ಥಿತಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಇವ್ರನ್ನ ತಡೆ ಹಿಡಿದು, ಆಯುಕ್ತರನ್ನ ತಡೆ ಹಿಡಿದು ಇಲ್ಲಿ ಕೆಲಸ ಮಾಡಲಿಕ್ಕೆ ಅವರನ್ನ ಇಲ್ಲಿ ಉಳಿಸ್ಕೊಂಡಿರೋದು ಯಾತಕ್ಕೆ ಅಂತ ನಾನು ಕೇಳೋದು. ಇದರಲ್ಲಿ ಏನ್ ಶಾಸಕರಿಗೆ ಏನ್ ಲಾಭ ಇದೆ? 8 ತಿಂಗಳು ನಾವು ಅದನ್ನ ಕಾದಿದ್ದೀವಿ. ಇದರ ಬಗ್ಗೆ ಇನ್ನೂ ಗಂಭೀರವಾಗಿ ಶಾಸಕರು ಆಲೋಚನೆ ಮಾಡದಿದ್ರೆ ನಗರದಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗೆ ಯಾರು ಜವಾಬ್ದಾರಿ? ಶಾಸಕರು ನಮ್ಮ ಒಂದು ಸಭೆಗೆ ಬಂದಿಲ್ಲ, ಒಂದೇ ಒಂದು ಸಭೆಗೆ ಬಂದು ಚುನಾವಣೆ ಮಾಡಿ ಹೋದ್ರು. ನಂತರ ನಗರದಲ್ಲಿ ಆಗ್ತಕ್ಕಂಥ ಸಮಸ್ಯೆ ಅವ್ರ ಜವಾಬ್ದಾರ ಅಲ್ವಾ? ಈ ಪರಿಸ್ಥಿತಿಯನ್ನ ಕೂಲಂಕುಷವಾಗಿ ನಾವು ಅವರ ಗಮನಕ್ಕೆ ತಂದಿರುವ ಸಂದರ್ಭದಲ್ಲಿ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತಕ್ಕಂಥದ್ದು. ಅಲ್ಲಿ ಸಂಪೂರ್ಣವಾಗಿ ನೀವು ಸಂಜೆ 6 ಗಂಟೆ ನಂತರ ಹೋದರೆ ನಗರ ಪೂರ್ತಿ ಕತ್ತಲೆಮಯ, ಸಂಪೂರ್ಣ ಕತ್ತಲೆ. ಎಲ್ಲಿ ಕೂಡ ಬೀದಿ ದೀಪ ನಿರ್ವಹಣೆ ಆಗ್ತಾ ಇಲ್ಲ. ಒಂದು ಟ್ಯೂಬ್ಲೈಟ್ ಚೇಂಜ್ ಮಾಡಲಿಕ್ಕೂ ಇವತ್ತು ನಗರಸಭೆಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಕೇಳಿದ್ರೆ ಮೇಂಟೆನೆನ್ಸ್ ಮಾಡುವವರ ಬೇಜವಾಬ್ದಾರಿತನದ ವರ್ತನೆ ಇದೆ. ಇದನ್ನು ಯಾರು ಸರಿಪಡಿಸೋದು? ಅದೇ ರೀತಿಯಲ್ಲಿ ನಿಮಗೆ ಮಡಿಕೇರಿಯ ಎಲ್ಲ ರೋಡ್ಗಳು ಇವತ್ತು ಗುಂಡಿ ಬಿದ್ದಿದೆ. ಇನ್ನು ನೀವು ಕಾಯ್ತಾ ಇರಿ, ಒಂದು ತಿಂಗಳು ಆದ ತಕ್ಷಣ ಗುಂಡಿ ಮುಚ್ಚೋ ಕಾರ್ಯಕ್ರಮ 75ರಿಂದ 1 ಕೋಟಿವರೆಗೆ ಹಣ ದರೋಡೆ ಮಾಡ್ತಕ್ಕಂಥ ಕೆಲಸ ಹೋಗ್ತಾರೆ. ಪ್ಯಾಚ್ ಆಗ್ತಾರೆ, ಪ್ಯಾಚ್ ಒಂದು ಮಳೆ ಬರ್ತದೆ, ನಮ್ಮ ದಸರಾದ ಮಂಟಪಗಳು ಹೋಗುವ ದಾರಿಗಳಿಗೆ ಹಾಕ್ತಾರೆ, ಅದರ ಬೆನ್ನಲ್ಲೇ ಅದು ಕಿತ್ತು ಹೋಗ್ತದೆ. ಬಿಲ್ 75 ಲಕ್ಷ 80 ಲಕ್ಷ ರೂಪಾಯಿ ಬಿಲ್ ಮಾಡ್ತಾರೆ. ಇದು ರೂಢಿಯಾಗಿದೆ. ನಗರೋತ್ಥಾನದ ಕಾಮಗಾರಿ ಈಗಾಗಲೇ ಅದು ಸ್ಯಾಂಕ್ಷನ್ ಆಗಿ ಗ್ರ್ಯಾಂಟ್ ಆಗಿ ಇವತ್ತು 1.5 ವರ್ಷ ಆಯಿತು. 30%, 30% ಕೆಲಸ ಮಾಡಲಿಲ್ಲ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಕೆಲಸ ನಿರ್ವಹಿಸಿದ್ರೆ ಡಾಮರೀಕರಣ ಮಾಡೋ, ಈ ಪ್ಯಾಚ್ ವರ್ಕ್ ಮಾಡೋ ಅವಶ್ಯಕತೆ ಬರೋದಿಲ್ಲ.
ಗೋಷ್ಠಿಯಲ್ಲಿ ನಗರಸಭೆಯ ಎಸ್ಡಿಪಿಐ ಸದಸ್ಯರಾದ ಬಶೀರ್ ಅಹಮದ್, ನೀಮಾ ಅರ್ಷದ್ ಹಾಗೂ ಮೇರಿ ವೇಗಸ್ ಪಾಲ್ಗೊಂಡಿದ್ದರು.
ಇದಕ್ಕೆ ನಾವು ಕೇಳುವಾಗ ಇಲ್ಲ, ಎಲ್ಲ ಕಡೆ ಕರ್ನಾಟಕ ಎಲ್ಲ ಕಡೆ ULBಗಳಲ್ಲಿ ಇದೇ ಸಮಸ್ಯೆ ಉಂಟು ಅಂತ ನಮಗೆ ಉತ್ತರ ಕೊಟ್ಟರು. ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಪರಿಹಾರ ಮಾಡ್ತೀನಿ ಅಂತ ಹೇಳ್ತಾರೆ. ನಾವು ಬೇರೆ ULBಗಳಲ್ಲಿ ಚೆಕ್ ಮಾಡುವಾಗ ಎಲ್ಲೂ ಸಮಸ್ಯೆಗಳಿಲ್ಲ, ಇಲ್ಲಿ ಕೃತಕವಾಗಿ ಮಾಡಿರುವಂಥ ಸಮಸ್ಯೆಗಳು.
ಹೇಗೆ ಕೃತಕವಾಗಿ
ಇಲ್ಲಿ ನಮಗೆ ಚೆಕ್ ಮಾಡುವಾಗ ಅದಕ್ಕೆ ಬೇಕಾದ ಕೆಲಸ ಮಾಡೋ ಜನರಿಲ್ಲ ಅಂತ ಹೇಳ್ತಿದ್ದಾರೆ. ಏನು IT ಸ್ಟಾಫ್ಗಳಿದ್ದಾರೆ, IT ಸ್ಟಾಫ್ಗಳಿಲ್ಲ, ಡೇಟಾ ಎಂಟ್ರಿ ಆಪರೇಟರ್ಗೆ ಕೆಲಸ ಗೊತ್ತಿಲ್ಲ. ಈ ತರ ಸಮಸ್ಯೆಗಳು ನಾವು ದಿನಾ ಹೋಗ್ಬಿಟ್ಟು ನಮ್ಮ ಏನು ಕರ್ತವ್ಯಗಳಿದೆ ವಿರೋಧ ಪಕ್ಷವಾಗಿ ಜನರಿಗೆ ಒಂದು 50% ನಾವು ಸಹಾಯ ಮಾಡಿ ಕೆಲಸ ಮಾಡಿಕೊಡ್ತಿದ್ದೀವಿ. ಆದರೆ ಅಲ್ಲಿ ಸಂಪೂರ್ಣವಾಗಿ ಎಲ್ಲ ಸಾರ್ವಜನಿಕರಿಗೆ ನಾವು ಕೆಲಸ ಮಾಡಿಕೊಡ್ಲಿಕ್ಕೆ ಆಗ್ತಿಲ್ಲ. ಇದು ಈ ವಿಷಯವನ್ನು ನಾವು ಪೌರಾಯುಕ್ತರ ಜೊತೆಯಲ್ಲಿ ಸಹ ಮಾತಾಡ್ತಿದ್ದೀವಿ, ಕೆಲಸ ಮಾಡಿಕೊಡಿ ಅಂತ ಅವರಿಗೆ ಸಾಧ್ಯ ಆಗ್ತಿಲ್ಲ. ಅವ್ರು ಸಾಧ್ಯ ಆಗದ ಮೇಲೆ ಅವ್ರು ಇಲ್ಲಿ ಹೇಗಿರ್ಬೇಕು ನಾವು ಕೇಳ್ತಿರೋದು.